ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಪ್ರಧಾನಿಯವರು ಪ್ರಯಾಣ ಮಾಡುವ ಕಾನ್ವಾಯ್. PM ಅವರ ಸುತ್ತ ಸೂಟು ಬೂಟು ಧರಿಸಿ, ಕಣ್ಣುಗಳಿಗೆ ಕೂಲಿಂಗ್ ಗ್ಲಾಸಸ್ ಹಾಕಿಕೊಂಡು, ಕೈಯಲ್ಲಿ ರೈಫಲ್ಸ್ ಇಟ್ಟುಕೊಂಡು ಇದ್ದಾರೆ ಅಲ್ವಾ, ಅವರೇ SPG. SPG ಅಂದರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್. ಇವರ ಕೆಲಸ ಏನೆಂದರೆ ನಮ್ಮ ಪ್ರೈಮ್ ಮಿನಿಸ್ಟರ್ಗೆ ರಕ್ಷಣೆ ಕೊಡುವುದು. ಇವರು ಎಷ್ಟು ಡೇಂಜರಸ್ ಅಂತ ತಿಳಿಯೋಕೆ ಒಂದು ಉದಾಹರಣೆ ಕೊಡುತ್ತೇನೆ. ಇವರು ಉಪಯೋಗಿಸೋ ಬೆಲ್ಜಿಯಂ ಮೇಡ್ SNF 2000 rifle ಒಂದು ನಿಮಿಷಕ್ಕೆ 900 ರೌಂಡ್ಸ್ ಬುಲೆಟ್ಸ್ನ ಫೈರ್ ಮಾಡುತ್ತದೆ. ಎಸ್, ನೀವು ಕೇಳಿದ್ದು ನಿಜ. ಈ ಬೆಲ್ಜಿಯಂ ಮೇಡ್ ಗ್ಯಾಸ್ ರೈಫಲ್ ಸಾಮರ್ಥ್ಯ ಒಂದು ನಿಮಿಷಕ್ಕೆ 900 ರೌಂಡ್ಸ್ ಬುಲೆಟ್ಸ್ನ ಫೈರ್ ಮಾಡುತ್ತದೆ. ಒಮ್ಮೆ ಪಂಜಾಬಿನಲ್ಲಿ ಕೆಲವರು ಮೋದಿಯವರ ಕಾನ್ವಾಯ್ನ ತಡೆದರು. ಮೋದಿಯವರ ಸುತ್ತ SPG ಕವಚ ಇರುವವರೆಗೂ ಪ್ರೈಮ್ ಮಿನಿಸ್ಟರ್ನ ಯಾರು ಟಚ್ ಮಾಡಲಿಕ್ಕೆ ಆಗಲ್ಲ. ಫಾರ್ that matter, ಯಾವ ಪಾರ್ಟಿಯ ಪ್ರೈಮ್ ಮಿನಿಸ್ಟರೇ ಇರಲಿ, SPG ಅವರ ಮುಖ್ಯ ಕರ್ತವ್ಯ ಭಾರತದ ಪ್ರಧಾನಿಯನ್ನು ಪ್ರೊಟೆಕ್ಷನ್ ಮಾಡುವುದು. ಈ ವಿಡಿಯೋನಲ್ಲಿ ನಾವು ಇಂಡಿಯನ್ ಗೌರ್ಮೆಂಟ್ನ ಈ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ನ ರಚನೆ ಮಾಡಲಿಕ್ಕೆ ಕಾರಣವಾದ ಒಂದು ಹತ್ಯೆಯ ಬಗ್ಗೆ ತಿಳಿಯೋಣ. ಹಾಗೆಯೇ SPG commandos use ಮಾಡುವ ಗ್ಲಾಸಸ್, ಬ್ರೀಫ್ ಕೇಸ್, ರೈಫಲ್ಸ್ ಮತ್ತು ಇತರೆ ವಸ್ತುಗಳ ವೈಶಿಷ್ಟ್ಯತೆಗಳ ಬಗ್ಗೆ ತಿಳಿಯೋಣ. ಅಷ್ಟೇ ಅಲ್ಲ, ಪಂಜಾಬಿನಲ್ಲಿ ಜರುಗಿದ ಘಟನೆಯಲ್ಲಿ ಒಂದು ವೇಳೆ ಪ್ರಧಾನಿಯವರ ಮೇಲೆ ದಾಳಿ ಜರುಗಿದರೆ SPG commandos ಹೇಗೆ ರಿಯಾಕ್ಟ್ ಮಾಡುತ್ತಿದ್ದರು ಅಂತ ನಿಮಗೆ ಡಿಟೇಲ್ ಆಗಿ ತಿಳಿಸ್ತೀನಿ. ಪ್ರಪಂಚದಲ್ಲಿನೇ ಅತ್ಯಂತ ಡೇಂಜರಸ್ SPG unit ಬಗ್ಗೆ ತಿಳಿಯೋಕೆ ಮುಂಚೆ ನಮ್ಮ ಕನ್ನಡ ಚಾನಲ್ನ ತುಂಬು ಹೃದಯದಿಂದ ಸ್ವಾಗತಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. 1981ಕ್ಕಿಂತನೂ ಮುಂಚೆ ಭಾರತದ ಪ್ರಧಾನಿಗೆ ಪ್ರೊಟೆಕ್ಷನ್ ಮಾಡುವ ಜವಾಬ್ದಾರಿ ದೆಹಲಿ ಪೊಲೀಸ್ ಸೆಕ್ಯೂರಿಟಿ ಅವರಿಗೆ ಇತ್ತು. 1984 ಅಕ್ಟೋಬರ್ 21 ಆ ದಿನ ಇಂದಿರಾ ಗಾಂಧಿಯವರನ್ನು ಅವರ ಸ್ವಂತ ಬಾಡಿ ಗಾರ್ಡ್ಸೇ ಗುಂಡಿಕ್ಕಿ ಕೊಂದರು. ಅವರನ್ನು ಕೊಂದಲಿಕ್ಕೆ ಕಾರಣ ಅದೇ ವರ್ಷ ಜೂನ್ನಲ್ಲಿ ನಡೆದ ಒಂದು ಘಟನೆ. ಪಂಜಾಬಿನಲ್ಲಿ ಕೆಲವು ಪ್ರತಿಭಟನಾಕಾರರು ತಮಗೆ ಪ್ರತ್ಯೇಕ ದೇಶ ಬೇಕು ಅಂತ ಪಂಜಾಬ್ನಲ್ಲಿ ಇರುವ ಗೋಲ್ಡನ್ ಟೆಂಪಲ್ನ ಆಕ್ರಮಣ ಮಾಡಿಕೊಂಡು ಗೌರ್ಮೆಂಟ್ಗೆ ವ್ಯತಿರಿಕ್ತವಾಗಿ ಗೋಲ್ಡನ್ ಟೆಂಪಲ್ನ ಸೀಜ್ ಮಾಡಿದರು. ಈ ಪ್ರತಿಭಟನಾಕಾರರ ನಾಯಕನ ಹೆಸರು ಜರ್ನಲ್ ಸಿಂಗ್ ಬಿಂದ್ರನ್ವಾಲೆ. ಈ ಪ್ರತಿಭಟನಾಕಾರರ ಹುಟ್ಟಡಗಿಸಲು ಆ ಸಮಯದಲ್ಲಿ ಇದ್ದ ನಮ್ಮ ಪ್ರಧಾನಿ ಇಂದಿರಾ ಗಾಂಧಿ ಗೌರ್ಮೆಂಟ್ ಮತ್ತು ಇಂಡಿಯನ್ ಆರ್ಮಿ ಸೇರಿ ಸ್ಪೆಷಲ್ ಕಾರ್ಯಾಚರಣೆಯನ್ನು ಕೈಗೊಂಡಿತು. ಇದರ ಹೆಸರೇ ಸ್ಪೆಷಲ್ ಆಪರೇಷನ್ ಬ್ಲೂ ಸ್ಟಾರ್. ಈ ಆಪರೇಷನ್ ಖಲಿಸ್ತಾನ್ ನಾಯಕನ ಮರಣದಿಂದ ಕೊನೆಗೊಂಡಿತು. ಆದರೆ ಪಂಜಾಬಿನಲ್ಲಿ ಇದ್ದ ಖಲಿಸ್ತಾನ್ ಸಪೋರ್ಟರ್ಸ್ ಇಂದಿರಾ ಗಾಂಧಿ ಮೇಲೆ ದ್ವೇಷವನ್ನು ಹೆಚ್ಚಿಸಿಕೊಂಡರು. ಈ total episode result Prime Minister Indira Gandhi ಅವರ ಹತ್ಯೆ. ಅದು ಸ್ವಂತ ಅವರ ಬಾಡಿ ಗಾರ್ಡ್ಸ್ ಇಂದನೇ ನಡೆಯಿತು. ಇಂದಿರಾ ಗಾಂಧಿ ಅವರ ಮರಣದ ನಂತರ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ನ ರಕ್ಷಣೆಯ ಬಗ್ಗೆ ಸಮಾಲೋಚನೆ ಮಾಡಿ ಈ ತರಹದ ಸಿಚುವೇಶನ್ ಇನ್ನೊಮ್ಮೆ ರಿಪೀಟ್ ಆಗಬಾರದು ಅಂತ ತೀರ್ಮಾನಿಸಿ ಮಿನಿಸ್ಟರಿ ಆಫ್ ಹೋಮ್ ಅಫೇರ್ಸ್ ಒಂದು ಕಮಿಟಿ ರಚಿಸಿ ಸಿಚುವೇಶನ್ನ ಪೂರ್ತಿಯಾಗಿ ಅನಲೈಸಿಸ್ ಮಾಡಿಕೊಂಡು PM ರಕ್ಷಣೆಗಾಗಿ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಬೇಕು ಅಂತ ರೆಕಮೆಂಡ್ ಮಾಡಿತು. ಆ ಇಂಡಿಪೆಂಡೆಂಟ್ ಏಜೆನ್ಸಿಯೇ ಈ SPG unit. US ಪ್ರೆಸಿಡೆಂಟ್ಗೆ ಯಾವ ರೀತಿಯಲ್ಲಿ ಸ್ಪೆಷಲ್ ಸೆಕ್ಯೂರಿಟಿ ಪ್ರೊಟೆಕ್ಷನ್ ಇರುತ್ತದೆಯೋ ಅದೇ ರೀತಿ ಪ್ರೊಟೆಕ್ಷನ್ ಇಂಡಿಯನ್ PMಗೆ SPG ಕೊಡುತ್ತದೆ. ನಮ್ಮ PM ಅವರು ಪಂಜಾಬಿಗೆ ಭೇಟಿ ಕೊಟ್ಟಾಗ ಕೆಲವರು ನಿರಸನಕಾರರು ಅವರ ಕಾನ್ವೇನ ತಡೆದರು. PM convoy Firozpur flyover ಮೇಲೆ 20 ನಿಮಿಷ ಕಾಲ ನಿಲ್ಲಿಸಿದರು. ಈ ಸೆಕ್ಯೂರಿಟಿ ಲ್ಯಾಪ್ಸ್ಗೆ ಕಾರಣಗಳೇನು? ಇದು ಯಾರಿಂದ ಆಗಿದೆ? ಇದು ಆಕ್ಸಿಡೆಂಟಲ್ ಆಗಿ ಆಗಿದೆಯೋ ಅಥವಾ ಉದ್ದೇಶಪೂರ್ವಕವಾಗಿ ಆಗಿದೆಯೋ ಅಂತ ನಾನು ಇಲ್ಲಿ ಡಿಸ್ಕಸ್ ಮಾಡಲ್ಲ. ಯಾಕಂದರೆ ಇದರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. Irrespective of political party, Narendra Modi ಅವರು ನಮ್ಮ ದೇಶದ ಪ್ರಧಾನಿ. ಅವರ ರಕ್ಷಣೆ ಅತ್ಯಂತ ಮುಖ್ಯವಾದದ್ದು. ಒಂದು ವೇಳೆ ಆ ದಿನ ಅಹಿತಕರ ಘಟನೆ ನಡೆದಿದ್ದರೆ ಏನಾಗ್ತಿತ್ತು ಅಂತ ಈ ಪ್ರಶ್ನೆ ಎಲ್ಲರ ಮನದಲ್ಲಿ ಇದೆ. SPG ಅವರನ್ನು ದಾಟಿ PM ಮೇಲೆ ದಾಳಿ ಮಾಡುವುದು ಅಷ್ಟು ಈಸಿ ಅಲ್ಲ. ಯಾಕೆ ಅಂದರೆ ಕಾನ್ವೆ ಸುತ್ತ ನೋಡಿ ಹೇಗೆ SPG commandos ಅವರ ಸರ್ಪಗಾವಲು ಇದೆ. SPG commandos ಯಾರಿಗೆ ಹೆದರಲ್ಲ. ಒಂದು ಚೂರು ಅನುಮಾನ ಬಂದರೂ ಯಾರನ್ನು ಲೆಕ್ಕಿಸದೆ ಗುಂಡಿಕ್ಕಿ ಕೊಲ್ಲುವ ಅಧಿಕಾರ ಇವರಿಗೆ ಇದೆ. ಎಷ್ಟೇ ಬಲಿಷ್ಠರಾಗಿದ್ದರೂ, ಎಷ್ಟೇ ಪ್ರಯತ್ನ ಪಟ್ಟರೂ SPG ಅವರನ್ನು ದಾಟಿಯೇ PM ಅವರನ್ನು ಮುಟ್ಟಬೇಕು. SPG commandos ಹಾಕಿರುವ ಡ್ರೆಸ್ ಕೋಡ್ ಅನ್ನು ನೀವು ಒಮ್ಮೆ ನೋಡಿ. ಅವರು ಹಾಕಿರುವ ಸಫಾರಿ ಡ್ರೆಸ್, ಸೂಟ್, ಡ್ರೆಸ್ನ ಒಳ ಉಡುಪುಗಳನ್ನು ನೀವು ಇಲ್ಲಿ ನೋಡಬಹುದು. ಇವರು ಬಳಸುವ light weight bullet proof jacket, ಒಂದು communication device, elbow pads, highly protected specially design socks ಮತ್ತು ಶೂಸ್ ಅನ್ನು ನೀವು ಇಲ್ಲಿ ಧರಿಸಿದ್ದನ್ನು ಕಾಣಬಹುದು. ಇವರ ಕೈಯಲ್ಲಿ ಇರುವ ಬ್ರೀಫ್ ಕೇಸ್, ಇದು ಬ್ರೀಫ್ ಕೇಸ್ ಅಷ್ಟೇ ಅಲ್ಲ, foldable protective shield NIG level 3 protection ನ ಒಳಗೊಂಡಿದೆ. ದಾಳಿ ಸಮಯದಲ್ಲಿ ಇದು PM ಅವರಿಗೆ ಪ್ರೊಟೆಕ್ಟಿವ್ ಶೀಲ್ಡ್ ಆಗಿ ರಕ್ಷಣೆ ಕೊಡುತ್ತೆ. SPG ಕಮಾಂಡೋಗಳು ಬಳಸುವ SNF 2000 rifles, ಇದು ಸ್ವಯಂಚಾಲಿತ ಗನ್. SPG ಅವರು ಕ್ಯಾರಿ ಮಾಡೋ SNF 2000 Belgium ರೈಫಲ್ನ ಕೆಪಾಸಿಟಿ SPG commando ಅವರನ್ನು ಒಂದು ಲೆವೆಲ್ಗೆ ತಗೊಂಡು ಹೋಗುತ್ತೆ. ಗ್ಲಾಕ್ 17 ಪಿಸ್ತೂಲ್ನಂತಹ ಕೆಲವು ಅಪಾಯಕಾರಿ ಪಿಸ್ತೂಲ್ಗಳನ್ನು ಸಹ SPG ಕಮಾಂಡೋಗಳು ಹೊಂದಿದ್ದಾರೆ. ಈ ಗ್ಲಾಕ್ 17 ಆಸ್ಟ್ರೇಲಿಯಾ ಗನ್ ನಿಮಿಷಕ್ಕೆ 1000ರಿಂದ 1400 ರೌಂಡ್ಸ್ ಪರ್ ಮಿನಿಟ್ ಬುಲೆಟ್ಸ್ ನ ಫೈರ್ ಮಾಡಬಲ್ಲದು. PM ಅವರ ಕಾರ್ ಹಿಂದೆ ರೇಂಜ್ ರೋವರ್ ವಾಗ್, ಟೊಯೋಟಾದ ಲ್ಯಾಂಡ್ ಕ್ರೂಸರ್, BMW, Mercedes Maybach S650 guard ಹೊಂದಿದೆ.
ಈ ಕಾರ್ ಆಟೋಮೊಬೈಲ್ ಬಲವರ್ಧಿತ ದೇಹದ ಶೆಲ್ ಮತ್ತು ಗಾಜಿನ ವಸತಿಗಳನ್ನು ಹೊಂದಿದೆ ಮತ್ತು UR-10ನ ಬಾಲಿಸ್ಟಿಕ್ ರಕ್ಷಣೆಯ ಮಟ್ಟವನ್ನು ಹೊಂದಿದೆ. ಈ ವಾಹನ ಬಾಂಬ್ ಸ್ಫೋಟಕಗಳು ಮತ್ತು ಮಿಲಿಟರಿ ರೈಫಲ್ಸ್ನ ಹೊಡೆತಗಳನ್ನು ತಡೆಯಬಲ್ಲದು. ಆಟೋಮೊಬೈಲ್ ಸ್ವಯಂ ಸೀಲಿಂಗ್, ಇಂಧನದ ಟ್ಯಾಂಕ್ ಮತ್ತು ಅಂತರ್ನಿರ್ಮಿತ ಅಗ್ನಿಶಾಮಕ ಕವಚವನ್ನು ಹೊಂದಿದೆ. ಕಾರಿನ ಗರಿಷ್ಠ ವೇಗವು ಗಂಟೆಗೆ 160 ಕಿಲೋಮೀಟರ್ ಆಗಿದೆ. ಈ ವಾಹನ ವಿಶಿಷ್ಟವಾದ ರನ್ ಫ್ಲಾಟ್ ಟೈರ್ ಸಹ ಒಳಗೊಂಡಿದೆ. ಅದು ಒಂದು ವೇಳೆ ಪಂಚರ್ ಆದ ಸಂದರ್ಭದಲ್ಲಿ ತನ್ನ ಕೆಲಸ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ಟಿವಿನಲ್ಲಿ ಒಮ್ಮೆ ಕೆಲವರು ಕೇಳಿದರು, PM ಅವರ ಕಾರ್ ಫ್ಲೈಓವರ್ನಲ್ಲಿ 20 ನಿಮಿಷ ಇರುವಾಗ ಯಾರಾದರೂ ಮೇಲಿಂದ ಬಾಂಬ್ ಹಾಕಿದರೆ ಹೇಗೆ ಅಂತ. ಇದಕ್ಕೆ ಉತ್ತರ, ಇವರು ಒಮ್ಮೆ PM ಅವರ ಕಾನ್ವೈ ಸ್ಪೆಷಾಲಿಟಿ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿಕೊಳ್ಳಬಹುದು. ಪಾಕಿಸ್ತಾನ್ ಬಾರ್ಡರ್ನಲ್ಲಿ PM convoy ಒಂದು ವೇಳೆ 30 ನಿಮಿಷ ನಿಲ್ಲಿಸಿದರೆ ಪಾಕಿಸ್ತಾನವರಿಗೆ SPG ಪ್ರೊಟೆಕ್ಷನ್ನಲ್ಲಿ ಇರುವ PM ಕಾನ್ವಾಯ್ನ ಮೇಲೆ ದಾಳಿ ಮಾಡುವ ತಾಕತ್ತಿಲ್ಲ. ಅವರು PM ಅವರ ಮೇಲೆ ದಾಳಿ ಮಾಡಿದರೆ ಮೂರನೇ ವರ್ಲ್ಡ್ ವಾರ್ ಆಗುವುದಂತೂ ಶತಸಿದ್ಧ. ಪಾಕಿಸ್ತಾನಕ್ಕೆ ಅಷ್ಟು ಸೀನ್ ಇಲ್ಲ ಬಿಡಿ. ಸೊ ಹೈ ಲೆವೆಲ್ ಪ್ರೊಟೆಕ್ಷನ್ ಇರುವಾಗ PM ಅವರ ಮೇಲೆ ಧೂಳು ಸಹಿತ ದಾಳಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಏನಾದರೂ ದಾಳಿ ಮಾಡಿದರೆ SPG commandos ಅವರ SNF 2000 rifles ಸಮಾಧಾನ ಕೊಡುತ್ತದೆ. ಒಂದು SPG commando 3000 ಜನರಿಗೆ ಸಮಾನ ಅಂತ ಹೇಳುತ್ತಾರೆ. ಇವರಿಗೆ ಯಾವ ವಿಧವಾಗಿ ಟ್ರೈನಿಂಗ್ ಮಾಡಿರುತ್ತಾರೆ ಅಂತ ನೀವು ಇಮ್ಯಾಜಿನ್ ಮಾಡಿಕೊಳ್ಳಬಹುದು. SPG commandos ಅವರ ಆನ್ಯುವಲ್ ಬಜೆಟ್ 429 ಕ್ರೋರ್ಸ್. ಒಂದು ದಿನಕ್ಕೆ ಪ್ರಧಾನಿಯವರ ರಕ್ಷಣೆಗಾಗಿ 1 ಕೋಟಿ 17 ಲಕ್ಷ ವೆಚ್ಚವಾಗುತ್ತದೆ. ಪ್ರೈಮ್ ಮಿನಿಸ್ಟರ್ಗೆ 4 ಲೇಯರ್ಸ್ ಪ್ರೊಟೆಕ್ಷನ್ ಇರುತ್ತದೆ. ಇಲ್ಲಿ ನೋಡಿ, ಫಸ್ಟ್ ಲೇಯರ್ ಆಫ್ ಪ್ರೊಟೆಕ್ಷನ್ ನಲ್ಲಿ ಕಮಾಂಡೋ ಈ ವಿಧವಾಗಿ PM convoy ಸುತ್ತ ಇದ್ದು ಅವರಿಗೆ ಇಂಟರ್ನಲ್ ಪ್ರೊಟೆಕ್ಷನ್ ಕೊಡುತ್ತಾರೆ. ಸೆಕೆಂಡ್ ಲೇಯರ್ ನಲ್ಲಿ ಎಕ್ಸ್ಟರ್ನಲ್ SPG commandos ಇರುತ್ತಾರೆ. ಥರ್ಡ್ ಲೇಯರ್ ನಲ್ಲಿ NSG commandos, fourth layer ನಲ್ಲಿ ಲೋಕಲ್ ಟ್ರಾಫಿಕ್ ಪೊಲೀಸ್ ಅವರು ಇರುತ್ತಾರೆ. ಫೋರ್ತ್ ಮತ್ತು ಥರ್ಡ್ ಲೇಯರ್ ದಾಟಿ ಪ್ರಧಾನಿಯವರ ಮೇಲೆ ದಾಳಿಗೆ ಬಂದರೆ ಸೆಕೆಂಡ್ ಲೇಯರ್ನಲ್ಲಿರುವ SPG commandos ಅವರನ್ನು ಗುಂಡಿಕ್ಕಿ ಕೊಲ್ಲುತ್ತಾರೆ. ಫಸ್ಟ್ ಲೇಯರ್ ದಾಟಿ PM ಹತ್ತಿರ ಬರಬೇಕು ಅಂದರೆ ಅವರು ಜೀವಂತವಾಗಿ ದಾಟಲಿಕ್ಕೆ ಸಾಧ್ಯವಿಲ್ಲ. SPG commandos ಅವರ ಪ್ರೊಟೆಕ್ಷನ್ ಇರುವವರೆಗೂ PM ಅವರ ಕೂದಲಿಗೂ ಹಾನಿ ಆಗಲ್ಲ. ಯಾಕೆಂದರೆ PM ಅವರು ಕುಳಿತುಕೊಳ್ಳುವ ಕಾರೇ ಒಂದು ಕವಚ. ಈ ವಾಹನ ಯಾವುದೇ ಸ್ಫೋಟಕಗಳು, ಮಿಲಿಟರಿ ರೈಫಲ್ಸ್, ಬಾಂಬ್, ಗ್ರಾನೈಟ್ ಹೊಡೆತಗಳಿಂದಲೂ ಬಚಾವಾಗಬಲ್ಲದು. SPG commandos ಆಗಬೇಕೆಂದರೆ ಅದು ಅಷ್ಟು ಸುಲಭದ ಮಾತು ಅಲ್ಲ. ಅದು ಸಾಮಾನ್ಯ ಜನರಿಗೂ ಸಾಧ್ಯವಿಲ್ಲ. SPG commando ಆಗಬೇಕೆಂದರೆ ಅವರು IPS, RPF, CISF, paramilitary force ಅಂತಹ ಯಾವುದಾದರೂ ಒಂದು ಪಡೆಯನ್ನು ಸೇರಿರಬೇಕು. SPG ಭದ್ರತಾ ಸಿಬ್ಬಂದಿ ಪರ್ಮನೆಂಟ್ ಆಗಿ ಇರಲ್ಲ, ಅವರು ಬದಲಾಗುತ್ತಲೇ ಇರುತ್ತಾರೆ. ಇವರ ಸರ್ವಿಸ್ ಗರಿಷ್ಠ ಅವಧಿ 3 ವರ್ಷ ಮಾತ್ರ. SPG ಸೆಲೆಕ್ಷನ್ ಪ್ರೊಸೆಸ್ ವಿವಿಧ ಹಂತಗಳಲ್ಲಿ ನಡೆಯುತ್ತದೆ. ಫಸ್ಟ್ ಸ್ಟೇಜ್ನಲ್ಲಿ ಸಂದರ್ಶನ. ಇಲ್ಲಿ ಒಬ್ಬ ಹಿರಿಯ IPS ಅಧಿಕಾರಿ, ಇಬ್ಬರು ಉಪ ಐಜಿಗಳು ಅಭ್ಯರ್ಥಿಯನ್ನು ಪರೀಕ್ಷಿಸುತ್ತಾರೆ. ಇವರು ತೃಪ್ತರಾದ ನಂತರ ಸೆಕೆಂಡ್ ಸ್ಟೇಜ್ನಲ್ಲಿ ಮಾನಸಿಕ ಪರೀಕ್ಷೆ, ರಿಟನ್ ಟೆಸ್ಟ್ ಆಪ್ಷನಲ್ ಆಗಿ ಇರುತ್ತದೆ. SPG ಕಮಾಂಡೋಸ್ ಮಾನಸಿಕ ಫಿಟ್ನೆಸ್ ಜೊತೆಗೆ ಉತ್ತಮ ದೈಹಿಕ ಸಾಮರ್ಥ್ಯವನ್ನು ಹೊಂದಿರಬೇಕು. ಈ ಎಲ್ಲ ಕಠಿಣ ಪರೀಕ್ಷೆಗಳನ್ನು ಕ್ಲಿಯರ್ ಮಾಡಿದ ಮೇಲೇನೆ SPG commandos ಆಗಲು ಸಾಧ್ಯವಾಗುತ್ತದೆ. ಪ್ರಧಾನಿ ಹುದ್ದೆ ಹೇಗೆ ಪ್ರತಿಷ್ಠಿತ ಮತ್ತು ಗೌರವಾನ್ವಿತವಾಗಿದೆಯೋ, ಅದೇ ರೀತಿ SPG commandos ಸಹ ಸಮಾನ ಗೌರವ ನೀಡಲಾಗುತ್ತದೆ. SPG commandos ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೈ ಜವಾನ್, ಜೈ ಹಿಂದ್.